ಕೃಷ್ಣರಾಯರು ಮಲ್ಲಸಂದ್ರಕ್ಕೆ ವರ್ಗವಾಗಿ ಬರುವ ಕಾಲಕ್ಕೆ ಸರಿಯಾಗಿ ಅವರಿಗೆ 40 ವಯಸ್ಸು. ರೆವಿನ್ಯೂ ಇಲಾಖೆಯಲ್ಲಿ ಕೆಲಸಕ್ಕೆ ಸೇರಿ 15 ವರ್ಷವಾಗಿತ್ತು. 17 ವಯಸ್ಸಿನ ಮಗ ಕೇಶವ ಕಾಲೇಜಿನಲ್ಲಿದ್ದ. ರಾಯರ ಮಡದಿ ನಾಗಮ್ಮನಿಗೆ ಹೆಣ್ಣು ಸಂತಾನದ ಅಪೇಕ್ಷೆಯಿತ್ತು. ದಂಪತಿಗಳಿಗೆ ಪ್ರಥಮ ಸಂತಾನ ಹೆಣ್ಣಾದರೆ ಒಳ್ಳೆಯದೆನ್ನುವ ಅಭಿಪ್ರಾಯ ಆಕೆಯದು. ಆದರೆ ದೇವರ ಲೆಕ್ಕಾಚಾರವೇ ಬೇರೆಯಾಗಿತ್ತು. ಇಲಾಖೆಯಲ್ಲಿ ಮಾಡಿದ 15 ವರ್ಷ ಸರ್ವೀಸ್ನಲ್ಲಿ ರಾಯರು 6 ಊರುಗಳನ್ನು ಕಂಡಿದ್ದು. ಎಲ್ಲಕ್ಕಿಂತ ಹೆಚ್ಚು ಜನಸಂದಣಿ ನಗರವಾದ ಮಲ್ಲಸಂದ್ರವೇ ಅವರ 7ನೇ ವರ್ಗಾವಣೆಯ ಸ್ಥಳ. ಸಾಕಷ್ಟು ದೊಡ್ಡ ಪಟ್ಟಣವಾದ ಮಲ್ಲಸಂದ್ರದಲ್ಲಿ ಉತ್ತಮ ಕಾಲೇಜುಗಳಿದ್ದವು. ವಿಮಾನ ಸೌಕರ್ಯವೊಂದನ್ನು ಬಿಟ್ಟು ಉಳಿದೆಲ್ಲ ಸಂಚಾರ ವ್ಯವಸ್ಥೆಗಳು ಇದ್ದವು. ಕೇಶವನ ನಂತರ ದಂಪತಿಗಳಿಗೆ ಮತ್ತೆ ಸಂತಾನದ ಭಾಗ್ಯ ಒದಗಿ ಬಂದಿತ್ತು. 16 ವರ್ಷದ ಮೇಲೆ ಸುಖಿ ದಾಂಪತ್ಯದಲ್ಲಿ ಇದೊಂದೇ ಚರ್ಚೆಗೆ ಗ್ರಾಸ. ವಯಸ್ಸಾದ ನಂತರ ಗರ್ಭಧಾರಣೆಯನ್ನು ನಾಗಮ್ಮ ಸಹಿಸುತ್ತಿರಲಿಲ್ಲ. ಗರ್ಭಿಣಿ ಎನ್ನುವುದು ಖಚಿತವಾದ ಕೂಡಲೇ ಆಕೆ ಗಂಡನೊಂದಿಗೆ ಚರ್ಚೆಗೆ ನಿಂತರು ಏಕಾಂತದಲ್ಲಿ. ಏನ್ರಿ ಇದು ದರಿದ್ರ, ಇಷ್ಟು ವಯಸ್ಸಿಗೆ ಬೇಕಿತ್ತೆ ಅಂದರು ನಾಗಮ್ಮ. ನಾಗು, ಮಕ್ಕಳಾಗೋದು ಬಿಡೋದು ಯಾರ ಕೈಯಲ್ಲಿದೆ? ಅಲ್ಲದೆ ಈಗೀಗ ಆಗಬೇಕು ಅಂತ ದೈವ ಸಂಕಲ್ಪವಿರುವಾಗ ಬಂದಿದ್ದು ಅನುಭವಿಸಲೇಬೇಕು ತಾನೇ? ರಾಯರ ಸಮಾಧಾನದ ಮಾತು. ನೀವು ಮೂಗಿನ ನೇರಕ್ಕೆ ಮಾತಾಡ್ತೀರ. ವಯಸ್ಸಾದ ಮೇಲೆ ಗರ್ಭ ಧರಿಸಿದ್ರೆ ತಾಯಿಗೆ ತೊಂದರೆ ಅಂತ ಡಾಕ್ಟರ್ ಹೇಳಿದ್ದಾರೋ ನಿಮಗೂ ಗೊತ್ತು. ಅದರ ಜೊತೆಗೆ ಬೆಳೆದ ಮಗನ ಎದುರಿಗೆ ತಾಯಿ ಹೊಟ್ಟೆ ಎತ್ಕೊಂಡು ಹೇಗೆ ಓಡಾಡೋದು? ನನಗಂತೂ ತುಂಬ ಅವಮಾನ. ನೆರೆಹೊರೆಯವರಿಗಂತೂ ತಮಾಷೆ ವಸ್ತು ಆಗ್ಬಿಟ್ಟೆ ನಾನು. ಇಷ್ಟಕ್ಕೆಲ್ಲ ಕಾರಣ ನೀವೇ. ಸ್ವಲ್ಪವಾದರೂ ಸಂಯಮ ವಹಿಸಬೇಕಾಗಿತ್ತು. ಯಾವಾಗಲೂ ನಿಮ್ಮದು ಬರೀ ಗಡಿಬಿಡಿ. ಹೆಂಗಸರ ಕಷ್ಟ ನಿಮಗೇನು ಗೊತ್ತು? ಆ ದೇವರೇಕೆ ಹೆಣ್ಣಿಗೆ ಈ ಶಿಕ್ಷೆ ಕೊಟ್ಟಾನೋ ನಮ್ಮ ಕರ್ಮ. ಎರಡು ಕೈ ಸೇರಿದರೆ ತಾನೇ ಚಪ್ಪಾಳೆ ಆಗೋದು. ನಮ್ಮ ಇಬ್ಬರದು ತಪ್ಪಿದೆ ನಾಗು, ನಾನು ಎಡವಿದೆ, ನೀನು ಸಹಕರಿಸಿದೆ. ಅದರಲ್ಲಿ ಸಂಕಟ ನೋವು ಅನುಭವಿಸೋಳು ನಾನು ಮಾತ್ರ. ನಿಮ್ಗೇನು ಹಾಯಾಗಿರ್ತೀರಾ? ನನಗೂ ಜವಾಬ್ದಾರಿ ಇರುತ್ತೆ ನಾಗು. ಮಗುಗೆ ಜನ್ಮ ಕೊಡೋಳು ನೀನು, ಒಪ್ಪಿದೆ. ಲಾಲನೆ ಪಾಲನೆ ಕೂಡ ನಿನ್ನದು, ಅದೂ ಒಪ್ಪದೆ. ಆದರೆ ಖರ್ಚು ವೆಚ್ಚಕ್ಕೆ ಹೆಗಲು ಕೊಡೋನು ನಾನು ತಾನೇ. ಆ ಮೂರನೇ ಮನೆ ಗಿರಿಜಮ್ಮ, ಎದುರು ಮನೆ ಸುಶೀಲಮ್ಮ, ಪಕ್ಕದ ಮನೆ ಶಾಂತಮ್ಮ ಕೂಡ ನಿನ್ನ ವಯಸ್ಸಿನಲ್ಲೇ ತಾಯಿಯಾದದ್ದು ನಿನ್ಗೆ ಗೊತ್ತಿಲ್ವೇ? ಈಗ ಆ ಮಕ್ಕಳನ್ನು ಸಾಕ್ತಾ ಇಲ್ವೇ? ಸಮಾಜ ಏನು ಮಾಡುತ್ತೆ ನಾಗು? ಮೊದಮೊದಲು ಆಡ್ಕೊಳ್ಳುತ್ತೆ, ನಂತರ ದಿನ ಕಳೆದ ಹಾಗೆ ಸುಮ್ಮನಾಗುತ್ತೆ ಅಷ್ಟೆ. ನೀನು ತಲೆ ಕೆಡಿಸ್ಕೊಳ್ಬೇಡ ಈ ವಿಷಯದಲ್ಲಿ. ಎಲ್ಲರಿಗೂ ಆದಾಗೆ ನಮಗೂ ಆಗುತ್ತೆ. ಇದರಲ್ಲೇನು ಹೆಚ್ಚುಗಾರಿಕೆ? ಬೇರೆ ವಿಷಯ ಮಾತಾಡು.
ಗಂಡನ ದೀರ್ಘ ವಿಚಾರಣೆಯಿಂದ ನಾಗಮ್ಮ ಸುಮ್ಮನಾಗಲೇಬೇಕಾಯಿತು. ಪತಿಯ ಸ್ವಭಾವ ಆಕೆಗೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಅವರ ವಿಷಯ ಬದಲಾಯಿಸಿ, ಕೇಶವನಿಗೆ ದುಡ್ಡು ಬೇಕಂತೆ, ನನ್ನ ಪೀಡಿಸ್ತಿದ್ದಾನೆ ಅಂದರು. ಅದು ನಿನ್ನ ಯಾಕೆ ದುಡ್ಡು ಕೇಳ್ತಾನೆ? ಹಣದ ವಿಷಯ ನನ್ನ ಹತ್ರ ಮಾತನಾಡಬಾರ್ದೆ? ನಿಮಗೆ ತಿಳಿದ ಹಾಗೆ ಅವನಿಗೆ ಒಂದು ಥರ ಭಯ, ಭಕ್ತಿ ನಿಮ್ಮನ್ನು ಕಂಡ್ರೆ. ಸರಿಯಾಗಿ ನಿಮ್ಮ ಮುಖ ನೋಡಿ ಯಾವತ್ತು ಮಾತಾಡಿದ್ದಾನೆ ನೀವೇ ಹೇಳಿ. ಅದೂ ಸರಿ, ಕೇಶವ ನನ್ನ ಎದುರಲ್ಲಿ ನಿಲ್ಲೋದೇ ಇಲ್ಲ, ಇನ್ನು ಮುಖ ಕೊಟ್ಟು ಹೇಗೆ ಮಾತಾಡ್ತಾನೆ? ಅದಿರಲಿ, ಎಷ್ಟು ದುಡ್ಡು ಬೇಕಂತೆ, ಯಾತಿಕ್ಕಂತೆ? ಮೊನ್ನೆ ತಾನೇ ಫೀಸ್ ಕಟ್ಟಿದ್ದೀನಲ್ಲ. ಯಾವುದ್ಯಾವುದೋ ಪುಸ್ತಕ ತಗೊಳ್ಬೇಕಂತೆ, 200 ರೂಪಾಯಿ ಕೇಳ್ದ. ಯಾವತ್ತಿಗೆ ಬೇಕಂತೆ? ನಾಳೆಗೆ. ಸರಿ ಅಂದ ರಾಯರು 200 ರೂಪಾಯಿಯನ್ನು ಹೆಂಡತಿಯ ಕೈಗಿಟ್ಟು ಮತ್ತಷ್ಟು ಆಕೆಯ ಸಮೀಪಕ್ಕೆ ಬಂದು, ನಾಗು, ಇದೊಂದೇ ಮಗು ಸಾಕು, ಆಮೇಲೆ ನಿನಗೆ ಕಷ್ಟ ಕೊಡಲ್ಲ, ಇದು ನನ್ನ ಭಾಷೆ ಅನ್ನುತ್ತಾ ಅವರನ್ನು ರಬಿಲಾರಂಭಿಸಿದರು. ನಾಗಮ್ಮ ನಾಚುತ್ತಲೇ ಸಹಕರಿಸಿದ್ರು, ತುಸು ಬಿಂಕದಿಂದಲೇ. ಬೆಳಕು ನೆಳೆಗಳಲ್ಲಿ ದಿವಸಗಳು ಸಾಗುತ್ತಿದ್ವು. ದಿನದಿಂದ ದಿನಕ್ಕೆ ನಾಗಮ್ಮ ಹೆಚ್ಚು ಆಕರ್ಷಣೀಯವಾಗಿ ಕಂಡುಬರಲು ಆರಂಭಿಸಿದರು. ಅದರ ಜೊತೆಗೆ ಅವರ ದೈನಂದಿನ ಚಟುವಟಿಕೆಗಳು ಕುಂಠಿತಗೊಂಡವು. ಮೊದಲಿನಂತೆ ಮನೆ ಕೆಲಸ ಮಾಡಲು ಆಕೆಗೆ ಸಾಧ್ಯವಾಗ್ತಿರಲಿಲ್ಲ. ಇದನ್ನು ಗಮನಿಸಿದ ರಾಯರು ಅಡಿಗೆ ಕೆಲಸವನ್ನು ತಾವೇ ವಹಿಸಿಕೊಂಡು ಸುತ್ತ ಕೆಲಸಕ್ಕೆ ಕೆಲಸದವಳನ್ನು ಗೊತ್ತು ಮಾಡಿಬಿಟ್ರು. ಮನೆಗೆ ಸುತ್ತ ಕೆಲಸದ ಚನ್ನಿ ನಂಬಿಕಸ್ಥ ಹೆಂಗಸು. ಆಕೆ ಚಿಕ್ಕ ವಯಸ್ಸಿನಲ್ಲಿಯೂ ಗಂಡನನ್ನು ಕಳೆದುಕೊಂಡಿದ್ದು ಜೀವನೋಪಾಯಕ್ಕೆ ನಾಲ್ಕಾರು ಮನೆಯ ಕೆಲಸಗಳನ್ನು ನಿಯತ್ತಿನಿಂದ ಮಾಡ್ತಿದ್ಲು. ಚನ್ನಿಗೂ ನಾಗಮ್ಮನವರನ್ನು ಕಂಡ್ರೆ ಭಯ ಭಕ್ತಿ. ರಾಯರ ಮನೆಯಲ್ಲಿ ವಿಶೇಷವಾದರೆ ತಿಂಡಿ ತೀರ್ಥಗಳ ಪಾಲು ಚನ್ನಿಗೂ ಲಭ್ಯವಾಗ್ತಿತ್ತು. ನಾಗಮ್ಮನವರು ಮುತುವರ್ಜಿಯಿಂದ. ಹೀಗಾಗಿ ಚನ್ನಿಗೆ ರಾಯರ ಮನೆ ಅಪರಿಚಿತವೇನಲ್ಲ. ರಾಯರ ಸಮಯೋಚಿತ ತೀರ್ಮಾನದಿಂದ ನಾಗಮ್ಮನವರಿಗೆ ತೃಪ್ತಿ ಹಾಗೂ ಹೆಮ್ಮೆ. ಗಂಡನ ಸೂಕ್ತ ನಿರ್ಧಾರದಿಂದ ತೃಪ್ತಿಯಾದರೆ ಅಂತಹ ಪತಿಯನ್ನು ಪಡೆದಿದ್ದಕ್ಕೆ ಹೆಮ್ಮೆ. ಈ ವಿಷಯವಾಗಿ ಆಕೆ ಯಜಮಾನರನ್ನು ತಮಾಷೆ ಮಾಡಿದ್ರು. ನಿಮಗೆ ವಯಸ್ಸಾದಂತೆಲ್ಲ ಹೆಂಡತಿ ಮೇಲೆ ಪ್ರೀತಿ ಜಾಸ್ತಿ ಆಗ್ತಿದೆ ಅಲ್ವೇ? ಮತ್ತೆ ವಯಸ್ಸು ಜಾಸ್ತಿ ಆಗ್ತಾ ಗಂಡ ಹೆಂಡತಿ ಪರಸ್ಪರ ಸಹಾಯಕರು ತಾನೆ, ಅದಕ್ಕೆ ಹೊಸ ವ್ಯವಸ್ಥೆ. ಸರಿ ಸರಿ, ಹೊಸ ವ್ಯವಸ್ಥೆಯೆಲ್ಲ ಸ್ವಾರ್ಥ ಇರದೇ ಇದ್ರೆ ಚೆನ್ನ. ಏನೋ ಗಂಡಸರನ್ನು ಹೇಗೆ ನಂಬೋದು? ಯಾಕೆ ನನ್ನ ಮೇಲೆ ಅನುಮಾನವೇ? ಅನುಮಾನ ಅಂತ ಅಲ್ಲ, ಆದರೂ ಏನು ರಾಗ ಎಳಿತಿದೆಯಲ್ಲ? ಏನೋ ಹೋಗಲಿ ಬಿಡಿ ಆ ಮಾತು. ಆಫೀಸ್ ಕೆಲಸದ ಜೊತೆಗೆ ಮನೆ ಕೆಲಸವೂ ನಿಮಗೆ ಜೊತೆ ಆಯಿತು, ಇದರಿಂದ ಕಷ್ಟವಾಗಲ್ವಾ? ನಾಗು, ಇದು ನನ್ನ ಸಂಸಾರ, ಇದರ ಕಷ್ಟ ಸುಖ ನಾನು ಹಂಚ್ಕೊಳ್ಳೇಬೇಕು. ಹೀಗಿರುವಾಗ ವ್ಯಥೆ ಯಾಕೆ ಚಿಂತೆ ಮಾಡ್ತೀಯಾ ನೀನು? ಅಲ್ರಿ, ಮನೆಯ ಯಜಮಾನ್ರು ನೀವು, ನಿಮ್ಮ ಆರೋಗ್ಯದ ಬಗ್ಗೆ ನಾನು ಚಿಂತೆ ಮಾಡಬೇಕಲ್ವಾ? ಮಾಡು ಮಾಡು, ಯಾರು ಬೇಡ ಅಂತಾರೆ? ಈಗ ನನಗೆ ಟೈಮ್ ಆಗ್ತಾ ಬಂತು ಆಫೀಸ್ಗೆ ಅಂದ ಕೃಷ್ಣರಾಯರು ಸಿದ್ಧತೆ ನಡೆಸಲು ನಡೆದರು. ಗಂಡನ ಚಟುವಟಿಕೆಯನ್ನು ಕಂಡ ನಾಗಮ್ಮನವರಿಗೆ ಸಂತಸವಾಯಿತು. ರಾಯರ ಸಂಸಾರ ಅಡೆತಡೆ ಇಲ್ಲದೆ ನಡೆಯುತ್ತಿತ್ತು. ಕಾಲೇಜಿನ ಓದಿನ ಜೊತೆಗೆ ಪುರ್ಸೊತ್ತು ಮಾಡಿಕೊಂಡು ಕೇಶವ ಕೂಡ ಮನೆ ಕಡೆಗೆ ಗಮನ ಹರಿಸ್ತಿದ್ದ. ಹಾಗಾಗಿ ತಂದೆಗೆ ನೆರವಾಗ್ತಿದ್ದ. ಅಡಿಗೆ ಕೆಲಸದಲ್ಲಿ, ತರಕಾರಿ ಹೆಚ್ಚುವುದರಲ್ಲಿ, ಇಲ್ಲವೇ ತೆಂಗಿನಕಾಯಿ ತುರಿದು ಕೊಡುವುದರಲ್ಲಿ ಮಗ ಮಾಡ್ತಿದ್ದ ಸಹಾಯವನ್ನು ಕಂಡು ಕೃಷ್ಣರಾಯರಿಗೆ ಸಂತೋಷವಾಗ್ತಿತ್ತು. ಹಾಗೆಯೇ ನಾಗಮ್ಮನವರಿಗೂ ಕೂಡ. ಆದರೂ ತಾಯಿಯ ಕರುಳು ಒಮ್ಮೊಮ್ಮೆ ಮಿಡಿಯುತ್ತಿತ್ತು ಮಗನ ಬಗ್ಗೆ. ಅಂತಹ ಸಂದರ್ಭದಲ್ಲಿ ಆಕೆ ಪ್ರಶ್ನೆ ಹಾಕ್ತಿದ್ರು, ಕೇಶವ, ಮನೆ ಕೆಲಸದಿಂದ ನಿನ್ನ ಓದಿಗೆ ತೊಂದರೆ ಆಗಲ್ವೇನೋ? ಎಂಥದ್ದೂ ಇಲ್ಲ, ಓದಿನ ಪಾಡಿಗೆ ಓದು, ಹಾಗೆ ಮನೆ ಕೆಲಸದ ಪಾಡಿಗೆ ಮನೆ ಕೆಲಸ. ಅದು ಅಲ್ಲದೆ ಎಲ್ಲ ಕೆಲಸನೂ ಅಪ್ಪನೇ ಮಾಡಿಕೊಂಡು ಹೋಗ್ತಾರೆ. ನಾನು ಕೇವಲ ನೆಪ ಮಾತ್ರಕ್ಕೆ ಒಂದಿಷ್ಟು ತರಕಾರಿ ಹಚ್ಕೊಡ್ತೀನಿ. ಅದು ಸರಿ, ನೀನು ಯಾಕೆ ಯೋಚನೆ? ಅಲ್ವೋ, ಕಾಲೇಜ್ ಅಂದಮೇಲೆ ಎಷ್ಟೆಷ್ಟು ಓದಬೇಕು, ಎಷ್ಟು ಬರಿಬೇಕು, ಇದರ ಮಧ್ಯೆ ಮನೆ ಕೆಲಸ ಹೊರೆ ಆಗುತ್ತೇನೋ ಅಂತ ಅಷ್ಟೇ ಕಣೋ. ಏನೂ ಆಗಲ್ಲಮ್ಮ, ಈಗ ನೋಡು, ಅಪ್ಪ ಆಫೀಸ್ ಕೆಲಸ ಜೊತೆಗೆ ಮನೆಯಲ್ಲೂ ಕೆಲಸ ಮಾಡಲ್ವೇ? ಅವರು ಯಾವತ್ತಾದರೂ ಬೇಜಾರು ಪಟ್ಕೊಂಡಿದ್ದಾರಾ? ನನ್ನದು ಯಾವ ಮಹಾ? ಅಪ್ಪ ಮಗ ಇಬ್ಬರದು ಒಂದೇ ಥರ, ಯಾರು ಹೆಚ್ಚು ಅಲ್ಲ, ಯಾರು ಕಡಿಮೆನೂ ಅಲ್ಲ. ಹಾಗಂದ್ರೆ ಏನಮ್ಮ? ಅಂದರೆ ನಿಮ್ಮಿಬ್ಬರದು ಒಂದೇ ರೀತಿ, ಒಂದೇ ಅಭಿಪ್ರಾಯ ಅಂತ. ನೀನು ನಿಮ್ಮಪ್ಪನ ಪಡಿ ಅಚ್ಚು. ಏನೋ ಅಮ್ಮ, ಅವೆಲ್ಲ ನನಗೆ ಗೊತ್ತಾಗೋಲ್ಲ. ಸರಿ, ಈಗ ನನಗೆ ಓದಿದೆ ಅನ್ನುತ್ತಾ ಕೇಶವ ಮಾತಿನಿಂದ ಕಳಚಿಕೊಳ್ತಿದ್ದ. ಆದರೂ ಅವನ ಮನಸ್ಸಿನಲ್ಲಿ ಯೋಚನೆಯೊಂದು ಕಾಣಿಸಿಕೊಳ್ತಿತ್ತು. ತಂದೆಯಂತೆ ಮಗ ಅನ್ನೋದು ಸರಿ, ಹಾಗೆ ತಾಯಿಯಂತೆ ಮಗಳು ಅಲ್ವೇ? ಹೇಗಿದ್ರೂ ಅಮ್ಮ ಬಸುರಿ, ಅವಳಿಗೆ ಎಂಥ ಮಗು ಆಗಬಹುದು? ಒಂದು ವೇಳೆ ಹೆಣ್ಣಾದರೆ ತಾಯಿಯಂತೆ ಇರುತ್ತೇನೋ? ತಮ್ಮನಿಗಿಂತ ತಂಗಿ ಹುಟ್ಟಿದ್ರೆ ಚೆನ್ನಾಗಿರುತ್ತೆ. ಸಂಸಾರಕ್ಕೆ ಗಂಡು ಹೆಣ್ಣಿನ ರೀತಿ ಮನೆಗೆ ಮಗ ಮಗಳು ಎರಡು ಕಣ್ಣುಗಳಂತೆ ಅಲ್ವೇ? ಏನೋ ದೇವರ ಇಷ್ಟ, ಯಾರಿಗೆ ಗೊತ್ತು? ಅವನೇನೋ ಕೊಡ್ತಾನೋ ಕೊಡಲಿ, ಬೇಡಿಕೆ ನಮ್ಮದು, ತೀರ್ಮಾನ ಭಗವಂತನದು. ಇಂತಹ ಯೋಚನೆ ಆಗಾಗ್ಗೆ ಕೇಶವನಲ್ಲಿ ಕಾಣಿಸ್ಕೊಳ್ತಿತ್ತು. ಆದರೆ ಅವನ ಚಿಂತೆಯನ್ನು ಬಹಿರಂಗಪಡಿಸಲು ಧೈರ್ಯವೇ ಬರ್ತಿರಲಿಲ್ಲ. ನಾಗಮ್ಮನವರಿಗೂ ಆಗಾಗ್ಗೆ ಹೆಣ್ಣು ಮಗುವಿನ ಪ್ರಾರ್ಥನೆಯನ್ನು ಸಲ್ಲಿಸ್ತಿದ್ರು. ಸ್ವಾಮಿ, ಮಗನನ್ನು ಕೊಟ್ಟಿದೀಯ, ಈಗ ಮಗಳನ್ನು ದಯಪಾಲಿಸು ಅಂತ. ಜೊತೆಗೆ ವೈದ್ಯರ ಹತ್ತಿರ ತಪಾಸಣೆ ಮಾಡಿಸಿಕೊಳ್ಳುವುದನ್ನು ಮರೆಯುತ್ತಿರಲಿಲ್ಲ. ಮತ್ತೆ ಮನೆಯ ಆರಾಧ್ಯ ದೈವನಾದ ಶ್ರೀರಾಮಚಂದ್ರ ಸ್ವಾಮಿಯ ಹತ್ತಿರ ಹರಕೆಯನ್ನು ಕಟ್ಟಿದ್ರು.
ದಿನಗಳು ಕಳೆದು ನಾಗಮ್ಮನವರು ಪ್ರಸವದ ಸಮಯ ಹತ್ತಿರವಾಯಿತು. ಕೃಷ್ಣರಾಯರಿಗಾಗಲಿ ಅಥವಾ ಕೇಶವನಿಗಾಗಲಿ ಮನೆಗೆ ಬರುವ ಮಗುವಿನ ಬಗ್ಗೆ ಹಂತಕವಿರಲಿಲ್ಲ. ಆದರೆ ನಾಗಮ್ಮ ಮಾತ್ರ ತಲೆ ಕೆಡಿಸಿಕೊಂಡಿದ್ರು. ಅವರ ಮನಸ್ಸಿನ ತುಂಬ ಹೆಣ್ಣು ಮಗುವಿನ ಬಗ್ಗೆ ಚಿಂತೆ ಆವರಿಸಿತು. ಹೊರನೋಟಕ್ಕೆ ಮಾತ್ರ ಸ್ಥಿತಪಂಜರದಂತಿದ್ರು. ವೈದ್ಯರ ಲೆಕ್ಕಾಚಾರದಂತೆ ನಿಗದಿಪಡಿಸಿದ ದಿನದಂದೇ ನಾಗಮ್ಮನವರು ಗಂಡು ಮಗುವಿಗೆ ಜನ್ಮ ಕೊಟ್ಟರು. ನರ್ಸ್ ಸುದ್ದಿಯನ್ನು ರಾಯರಿಗೆ ತಿಳಿಸಿದಾಗ ಅವರಿಗಾದ ಸಂತೋಷ ಅಷ್ಟಿಷ್ಟಲ್ಲ. ಮನಸ್ಸಿನಲ್ಲೇ ಭಗವಂತನಿಗೆ ವಂದಿಸಿ ಪಕ್ಕದಲ್ಲಿದ್ದ ಮಗನ ಜೊತೆ ಮಾತನಾಡುತ್ತಾ, ನೋಡಿದ್ಯಾ ಕೇಶವ, ದೇವರು ಎಷ್ಟು ಕರುಣಾಳು ಅಂತ ಅಂದರು. ತಂದೆಯ ಮಾತಿನಿಂದ ಅಪ್ರತಿಭನಾದ ಕೇಶವ ಬಾಹ್ಯದಲ್ಲಿ ಕಿರುನಗೆ ಸೂಸುತ್ತಾ ಹೌದಪ್ಪ ಅಂದ್ಬಿಟ್ಟ. ತಾಯಿ ಮತ್ತು ಮಗುವನ್ನು ವಾರ್ಡ್ಗೆ ಹಾಕಿದ ನಂತರ ನರ್ಸ್ ಮಾಡುತ್ತಿದ್ದ ಉಪಚಾರವನ್ನು ಕಂಡು ನಾಗಮ್ಮನವರಿಗೆ ಅನಿಸಿತು, ಛೇ, ದೇವರೇಕೆ ಹೀಗೆ ಮಾಡಿದ? ನನ್ನ ಕೂಗು ಅವನಿಗೆ ಕೇಳಿಸ್ಲಿಲ್ವೇ? ಹೆಣ್ಣು ಮನೆಗೆ ಭೂಷಣ ಅಲ್ವೇ? ನಮಗೆ ಒಂದು ಗಂಡು ಮಗು ಸಾಕಾಗಿತ್ತು. ಈಗ ಭಗವಂತ ಇನ್ನೊಂದು ಗಂಡು ಕೊಟ್ಟಿದ್ದಾನೆ, ಯಾರಿಗೆ ಬೇಕಾಗಿತ್ತು? ಇಷ್ಟೆಲ್ಲ ಅನಿಸಿಕೆಗಳು ಬಂದರೂ ದಿನಗಳು ಕಳೆದಂತೆ ನಾಗಮ್ಮನವರು ತಾಯಿಯ ಸ್ಥಾನಕ್ಕೆ ಧಕ್ಕೆ ಬರುವಂತೆ ನಡೆದುಕೊಳ್ಳಲಿಲ್ಲ. ಮಕ್ಕಳ ಲಾಲನೆ ಪಾಲನೆ ಪ್ರಥಮವಾಗಿ ಅಮ್ಮನ ಹೊಣೆ, ನಂತರವೇ ಅಪ್ಪನ ಜವಾಬ್ದಾರಿ. ಇದು ಪ್ರಕೃತಿಯ ನಿಯಮವೂ ಹೌದು. ಮಗು ಬಾಣತಿ ಮನೆಗೆ ಬಂದ ಮೇಲೆ ಬಾಣತನದ ಜವಾಬ್ದಾರಿಯನ್ನು ಅನುಭವಸ್ಥ ಮಹಿಳೆಗೆ ವಹಿಸೋದು ಸೂಕ್ತವೆನಿಸಿತು ರಾಯರಿಗೆ. ಈ ವಿಷಯದ ಬಗ್ಗೆ ಅವರು ಮಡದಿಯ ಜೊತೆ ಮಾತನಾಡುತ್ತಾ, ನಾಗು, ನಿನ್ನ ದೃಷ್ಟಿನಲ್ಲಿ ಯಾರು ಸೂಕ್ತ ಹೇಳು ಕೇಳಿದ್ರು. ನೋಡಿ, ನನಗೆ ತಿಳಿದ ಹಾಗೆ ಇಬ್ಬರು ಹೆಂಗಸರು ಇದ್ದಾರೆ. ಒಬ್ಬರು ಕಾವೇರಮ್ಮ ಅಂತ, ಇನ್ನೊಬ್ಬರು ಪಾರ್ವತಮ್ಮ ಅಂತ. ಇಬ್ಬರಲ್ಲಿ ಯಾರನ್ನ ಗೊತ್ತು ಮಾಡೋಣ? ಪಾರ್ವತಮ್ಮನವರಿಗೂ ಮನೆ ಕಡೆ ಜವಾಬ್ದಾರಿನೇ ಜಾಸ್ತಿ. ಗಂಡು ಮಕ್ಕಳ ಸೇವೆ ಮಾಡಿದ ಮೇಲೆ ಇಲ್ಲಿಗೆ ಬರಬೇಕಾಗತ್ತೆ. ಅದು ಅಲ್ಲದೆ ಅವರ ಮನೆಯೂ ಸ್ವಲ್ಪ ದೂರ. ಇನ್ನು ಕಾವೇರಮ್ಮನವರು ವಿಚಾರ ಆದರೆ ಅವರು ಒಬ್ಬ ವಿಧವೆ, ಹಪ್ಪಳ ಸಂಡಿಗೆ ಮಾಡಿಕೊಂಡು ಜೀವನ ಮಾಡ್ತಿದ್ದಾರೆ. ಅವರ ಮನೆ ನಮ್ಮ ಮನೆಗೆ ಹತ್ತಿರ. ಅಲ್ಲದೆ ಚನ್ನಿ ಕೈಯಲ್ಲಿ ಹೇಳಿ ಕಳಿಸಿದ್ರೆ ಸಾಕು, ಬಂದುಬಿಡ್ತಾರೆ. ನನ್ನ ದೃಷ್ಟಿನಲ್ಲಿ ಕಾವೇರಮ್ಮನವರೇ ವಾಸಿ ಅಂತ ಕಾಣುತ್ತೆ. ಸರಿ, ಹಾಗಾದರೆ ನೀನು ಕಾವೇರಮ್ಮನವರನ್ನು ಕರೆಸಿ ಮಾತಾಡು. ಜೊತೆಗೆ ಆದಷ್ಟು ಬೇಗ ಬರೋಕೆ ವ್ಯವಸ್ಥೆ ಮಾಡು. ದುಡ್ಡು ಕಾಸಿನ ಬಗ್ಗೆ ಯೋಚನೆ ಮಾಡಬೇಡ, ಇವತ್ತೇ ತೀರ್ಮಾನ ಮಾಡಿಬಿಡು. ಸರಿ, ಹಾಗಾದರೆ ಚನ್ನಿ ಮುಗಿಸ್ಕೊಂಡು ಹೋಗುವಾಗ ಹೇಳಿ ಕಳಗಿಸ್ತೀನಿ. ಗಂಡ ಹೆಂಡ್ತಿರ ನಡುವೆ ಒಪ್ಪಂದವಾಯಿತು. ಅದರಂತೆ ನಾಗಮ್ಮನವರು ಕಾವೇರಮ್ಮನವರಿಗೆ ಹೇಳಿ ಕಳುಹಿಸಿದ್ರು ಚನ್ನಿ ಮೂಲಕ. ಕಾವೇರಮ್ಮನವರು ಒಬ್ಬಂಟಿ. ಗಂಡ ಸತ್ತು 30 ವರ್ಷವಾಗಿತ್ತು. ಪುಣ್ಯಕ್ಕೆ ಮಕ್ಕಳಿರಲಿಲ್ಲ. ಆಕೆಗೆ ಮಧ್ಯಮ ವಯಸ್ಸಿನ ಕಾವೇರಮ್ಮ ಒಂದು ಸಣ್ಣ ಮನೆ ಮಾಡಿಕೊಂಡು ಉದರ ನಿರ್ವಹಣೆಗೆ ಮೆಣಸಿನ ಪುಡಿ, ಹಪ್ಪಳ ಸಂಡಿಗೆಗಳನ್ನು ಮಾಡಿ ಮಾರ್ತಿದ್ರು. ಅನೇಕ ಸಲ ನಾಗಮ್ಮನವರ ಮನೆಗೂ ಚಟ್ನಿ ಪುಡಿ, ಮೆಣಸಿನ ಪುಡಿ, ಹುಳಿ ಪುಡಿ ಮುಂತಾದವನ್ನು ಸರಬರಾಜು ಮಾಡ್ತಿದ್ರಿಂದ ಇಬ್ಬರಿಗೂ ಪರಿಚಯ ಚೆನ್ನಾಗಿತ್ತು. ಜೊತೆಗೆ ಕಾವೇರಮ್ಮನವರ ಮನೆಯು ಹತ್ತಿರದಲ್ಲಿದ್ದರಿಂದ ನಾಗಮ್ಮನವರಿಗೆ ಅನುಕೂಲವೇ ಆಗಿತ್ತು. ನಾಗಮ್ಮನವರು ಚನ್ನಿಯ ಮುಖಾಂತರ ಹೇಳಿ ಕಳುಹಿಸಿದಾಗ ಕಾವೇರಮ್ಮನವರು ಮನೆ ಕೆಲಸ ಮುಗಿಸಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರು. ಚನ್ನಿಯ ಮುಖ ಕಂಡ ಕೂಡಲೇ ಅವರೇ ಕೇಳಿದ್ರು, ಏನು ಚನ್ನಿ, ಅಪರೂಪಕ್ಕೆ ಬಂದಿದ್ದೀಯಾ? ನಾಗವ್ವ ಅವರು ನಿಮ್ಮನ್ನು ಕರ್ಕೊಂಡು ಬರೋಕೆ ಹೇಳಿದ್ದಾರೆ ಕಣ್ರವ್ವ. ಯಾಕೆ, ಏನು ವಿಷಯ? ಗೊತ್ತಿಲ್ಲರವ್ವ, ಈಗಲೇ ಕರ್ಕೊಂಡು ಬಾ ಅಂತ ಅಂದರು. ಅವರಿಗೆ ಹೆರಿಗೆ ಆಯಿತು, ಗಂಡು ಮಗು ಕಣ್ರವ್ವ. ಇದೇ ವಿಶೇಷ ನನಗೆ ಗೊತ್ತಿರೋ ಹಾಗೆ. ಚನ್ನಿಯ ಮಾತಿಗೆ ಕಾವೇರಮ್ಮನವರು ಮನಸ್ಸಿನಲ್ಲೇ ಲೆಕ್ಕ ಹಾಕ್ಕೊಂಡ್ರು. ನಾಗಮ್ಮ ಅವರಿಗೆ ಈಗ ಬಾಣತನದ ಅವಶ್ಯಕತೆ ಇದೆ, ಮುಕ್ಕಾಲು ಪಾಲು ಇದೇ ಕಾರಣಕ್ಕೆ ಹೇಳಿ ಕಳಿಸಿರ್ಬೇಕು. ಹೀಗೆ ಯೋಚಿಸಿದ ನಂತರ ಕೇಳಿದರು, ಚನ್ನಿ, ನೀನು ಹೆಜ್ಜೆ ಹಾಕ್ತಿರೋ, ನಾನು ಬರ್ತೀನಿ. ಕಾವೇರಮ್ಮನವರ ಮಾತಿಗೆ ಚನ್ನಿ, ಹಾಗೆ ಆಗಲ್ರವ್ವ ಎಂದು ನಾಗಮ್ಮನವರ ಮನೆ ಕಡೆ ಹೆಜ್ಜೆ ಹಾಕಲು ಆರಂಭಿಸಿದ್ಲು. ಸ್ವಲ್ಪ ಹೊತ್ತಿನ ನಂತರ ಕಾವೇರಮ್ಮನವರು ನಾಗಮ್ಮನವರ ಮನೆಗೆ ಬಂದು, ಏನ್ರಿ ಸಮಾಚಾರ, ಹುಷಾರಾಗಿದ್ದೀರಾ, ಹೇಗಿದೆ ಮಗು, ಮನೆಗೆ ಯಾವಾಗ ಬಂದ್ರಿ? ಪ್ರಶ್ನೆಗಳ ಮಳೆ ಸುರಿಸಿದ್ರು. ನಾಗಮ್ಮನವರು ನಿಧಾನವಾಗಿ ಎಲ್ಲ ಪ್ರಶ್ನೆಗೂ ಉತ್ತರ ಕೊಟ್ಟು, ಈಗ ನಿಮ್ಮಿಂದ ಒಂದು ಸಹಾಯ ಆಗಬೇಕು ಕಾವೇರಮ್ಮ ಅಂದರು. ಹೇಳ್ರಿ, ಸಂಕೋಚವೇಕೆ? ಕಾವೇರಮ್ಮನವರ ಉತ್ತರ, ಈಗ ನನಗೆ ನೀವು ಬಾಣತನ ಮಾಡಬೇಕು. ಅನುಭವಸ್ಥರಾದ ನಿಮಗೆ ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ನೀವು ನನಗೆ ಆತ್ಮೀಯರಾಗಿದ್ದೀರಾ. ನಿಮ್ಮ ಮನೆಯು ಹತ್ತಿರದಲ್ಲೇ ಇದೆ. ನೀವು ಈ ಕೆಲಸಕ್ಕೆ ಒಪ್ಕೊಂಡ್ರೆ ನಿಮ್ಮ ಉಪಕಾರನ ಜನ್ಮಾಪ್ತಿಯಲ್ಲೇ ಮರೆಯೋಲ್ಲ ನಾನು. ಹಾಂ, ಸಂಭಾವನೆ ಏನು ಕೊಡ್ತೀವಂತ ನಮ್ಮ ಯಜಮಾನರು ಹೇಳಿದ್ದಾರೆ. ನೀವು ದೊಡ್ಡ ಮನ್ಸು ಮಾಡಬೇಕು. ಚನ್ನಿ ಬಂದು ಕರೆದಾಗ ನಾನು ಊಹಿಸಿದೆ ಬಾಣತನದ ವಿಚಾರಕ್ಕೆ ನೀವು ಹೇಳಿ ಕಳಿಸಿರೋದು ಅಂತ. ಈಗ ಅದು ನಿಜ ಆಯಿತು. ನಿಮ್ಮ ಪರಿಸ್ಥಿತಿ ನನಗೆ ಚೆನ್ನಾಗಿ ಅರ್ಥವಾಗುತ್ತೆ. ದೇವರು ಕೊಟ್ಟಿರೋ ಈ ದೇಹವನ್ನು ಅಪರೂಪಕ್ಕೆ ವಿನಿಯೋಗಿಸಬೇಕು. ಇರಲಿ, ನೀವು ಚಿಂತೆ ಬಿಡಿ, ನಾನು ನಿಮ್ಮ ಬಾಣ್ತನ ಮಾಡ್ತೀನಿ. ತಿಳಿದ ಮಟ್ಟಿಗೆ ನಮ್ಮಿಬ್ಬರ ವಿಶ್ವಾಸದ ಮಧ್ಯ ಹಣ ತಲೆ ಹಾಕಬಾರ್ದು. ಹಣ ಎಂದರೆ ವ್ಯವಹಾರ, ವ್ಯವಹಾರ ಇದ್ದ ಜಾಗದಲ್ಲಿ ವಿಶ್ವಾಸ ಇರೋಲ್ಲ, ಹೌದು ತಾನೆ?
ನಿಜ ಕಾವೇರಮ್ಮ ನಿಮ್ಮ ಮಾತು. ನಾನು ಹೇಳಿದ್ದು ನಿಮ್ಮ ಶ್ರಮಕ್ಕೆ ಒಂದು ಕಿಂಚಿತ್ತು ಅಷ್ಟೆ. ಆದರೆ ಅದೇ ಪ್ರಧಾನವಲ್ಲ. ನಿಮ್ಮ ಅಮೂಲ್ಯ ಸಮಯನ ಇಲ್ಲೇ ಕಳೀತೀರಲ್ಲ, ಅದಕ್ಕೆ ಏನು ನಮ್ಮ ಕೈಲಾದದ್ದು ದಯವಿಟ್ಟು ಬೇಡ ಅಂತ ಹೇಳಬೇಡಿ. ಸರಿಯಮ್ಮ, ನೀವು ಇಷ್ಟು ಹೇಳಿದ ಮೇಲೆ ನಾನು ಕಿರಿಕಿರಿ ಮಾಡಲ್ಲ. ನಿಮ್ಮ ಸೌಕರ್ಯದಂತೆ ಮಾಡಿ. ಈಗ ನಿಮಗೆ ಸಮಾಧಾನ ತಾನೆ? ಅಂದಹಾಗೆ ನಾನು ನಾಳೆಯಿಂದ ಬರ್ತೀನಿ, ಪರವಾಗಿಲ್ವಾ? ಧಾರಾಳವಾಗಿ ಹಾಗೆ ಮಾಡಿ ಕಾವೇರಮ್ಮ. ನೀವು ಒಪ್ಕೊಂಡಿದ್ದರಿಂದ ನನಗೆ ನೆಮ್ಮದಿಯಾಯಿತು. ಅದಿರಲಿ, ಮಗು ತುಂಬ ಗಲಾಟೆ ಮಾಡುತ್ತಾ? ಅಷ್ಟೇನಿಲ್ಲ ಕಾವೇರಮ್ಮ, ರಾತ್ರಿ ಹೊತ್ತು ಸದ್ದಿಲ್ಲದೆ ನಿದ್ದೆ ಮಾಡುತ್ತೆ. ಪರವಾಗಿಲ್ಲ ನಾಗಮ್ಮ ನೋರೆ, ನೀವು ಅದೃಷ್ಟವಂತರು. ಈ ವಿಷಯದಲ್ಲಿ ಕೆಲವು ಮಕ್ಕಳಂತೂ ತುಂಬ ಗಲಾಟೆ ಮಾಡ್ತವೆ. ಜಾಣ ಮಗುನೇ ಹೆತ್ತಿದ್ದೀರಾ. ಯಾಕ್ರಿ ಹಾಗಂತೀರಾ? ನಿಮ್ಮ ದೊಡ್ಡ ಮಗ ಕೇಶವ ಎಷ್ಟು ಸಾಧು ನೋಡಿ. ಈ ಮಗುನೂ ಹಾಗೆ ಆಗುತ್ತೆ. ವಂಶದ ರಕ್ತಗುಣ ಒಂದೇ ಥರ ಇರುತ್ತೆ ಕಣ್ರಿ. ಮುಂದೆ ಅವರಿಬ್ಬರ ಮಾತುಕತೆ ಲೋಕ ಅಭಿರಾಮಕ್ಕೆ ತಿರುಗಿತು. ಅರ್ಧ ಗಂಟೆ ಆದಮೇಲೆ ಕಾವೇರಮ್ಮನವರೇ ಎದ್ದು ಇನ್ನು ಬರ್ತೀನಿ ಅನ್ನುತ್ತಾ ಹೊರಟರು. ಅವರ ಸರಳತೆಯನ್ನು ಕಂಡ ನಾಗಮ್ಮನವರಿಗೆ ಹೆಮ್ಮೆಯಾಯಿತು. ಲೆಕ್ಕ ಹಾಕಿದಂತೆ ಮಾರನೆಯ ದಿನದಿಂದ ಕಾವೇರಮ್ಮನವರು ಹೊಸ ಜವಾಬ್ದಾರಿಯನ್ನು ವಹಿಸಿಕೊಂಡ್ರು. ಅವರ ಕೆಲಸದಲ್ಲಿರುವ ಅಚ್ಚುಕಟ್ಟು, ಸಮಯ ಪ್ರಜ್ಞೆ ಇವುಗಳನ್ನು ಕಂಡು ನಾಗಮ್ಮನವರಿಗೆ ಖುಷಿಯಾಯಿತು. ಮಗು ಹಾಗೂ ಬಾಣತಿಗೆ ನಿಯಮಿತ ದಿವಸಗಳಲ್ಲಿ ಎಣ್ಣೆ ನೀರು ಹಾಕಿ ಧೂಪ ಹಾಕಿ ತಲೆ ಒಣಗಿಸಿಕೊಳ್ಳಲು ಸಹಾಯವನ್ನು ಮಾಡ್ತಿದ್ದು ರೀತಿಯಂತೂ ಅತ್ಯಂತ ಮನೋಜವಾಗಿತ್ತು. ಕಾವೇರಮ್ಮನವರ ಆರೈಕೆ ಅರ್ಥಪೂರ್ಣವಾಗಿಯೂ ಇತ್ತು. ಎಳೆ ಮಗು ಕೂಡ ಸದ್ದಿಲ್ಲದೆ ಇರ್ತಿತ್ತು. ಕಾವೇರಮ್ಮನವರು ಬಂದಾಗಿನಿಂದ ಮನೆಯಲ್ಲಾದ ಬದಲಾವಣೆಯನ್ನು ಕೃಷ್ಣರಾಯರ ಗಮನಿಸುತ್ತಲೇ ಇದ್ದರು. ಅಲ್ಲದೆ ಸ್ವತಃ ರಾಯರಿಗೆ ಅಡಿಗೆ ಮನೆ ಕೆಲಸದಿಂದ ವಿಮುಕ್ತಿ ದೊರೆತಿತ್ತು. ಹಾಗೂ ಕೇಶವನಿಗೆ ಓದುವುದನ್ನು ಬಿಟ್ಟು ಮತ್ಯಾವ ಕೆಲಸವೂ ಇರ್ತಿರಲಿಲ್ಲ. ಒಂದು ವಿಧದಲ್ಲಿ ಕಾವೇರಮ್ಮನವರೇ ರಾಯರ ಮನೆಯ ಮೇಲ್ಚಾರಕರಾಗಿ, ನಿರ್ವಾಹಕರಾಗಿ ಕೆಲಸ ನಿರ್ವಹಿಸ್ತಿದ್ರು. ಇದರಿಂದ ನಾಗಮ್ಮನವರನ್ನು ಮನಸ್ಸಿನಲ್ಲೇ ನೆಮ್ಮದಿ ತುಂಬಿತ್ತು. ಅವರು ಕಾವೇರಮ್ಮನವರನ್ನು ಸ್ವತಃ ತಾಯಿಯಂತೆ ತಿಳಿದುಕೊಂಡು ತಾವು ಅಮ್ಮನ ಹಾರೈಕೆಯಲ್ಲಿ ಬೆಳೆಯುತ್ತಿರುವ ಪುಟ್ಟ ಹುಡುಗಿ ಅಂತಲೇ ಅಂದ್ಕೊಂಡಿದ್ರು. ಸಾಲದಕ್ಕೆ ಎಳೆ ಮಗು ಕೂಡ ಹೆಚ್ಚಿನ ರಂಪ ಮಾಡದೇ ಇದ್ದದ್ದು ಮನೆಯಲ್ಲಿನ ಶಾಂತಿಗೆ ಪೂರಕವಾಗಿತ್ತು. ಒಟ್ನಲ್ಲೀಗ ರಾಯರ ಮನೆ ನೆಮ್ಮದಿಯ ತಾಣ. ಇದಕ್ಕೆ ಕಾರಣ ನಿಸ್ಸಂದೇಹವಾಗಿ ಕಾವೇರಮ್ಮನವರೇ. ಹಾಗಾಗಿ ನಾಗಮ್ಮನವರು ಹೇಳುತ್ತಿದ್ದುದುಂಟು, ಕಾವೇರಮ್ಮನವರೇ, ನಿಮ್ಮ ಹಾರೈಕೆಯಿಂದ ನಾನು ಮತ್ತು ನನ್ನ ಮಗು ಸುಖವಾಗಿದ್ದೀವಿ. ಅಲ್ಲದೆ ನನಗೆ ದಿನದಿಂದ ದಿನಕ್ಕೆ ವಯಸ್ಸು ಕಡಿಮೆ ಆಗ್ತಾ ಇದೆ. ನೀವು ನಮ್ಮ ಮನೆಗೆ ಬಂದಿದ್ದು ನಮ್ಮ ಪುಣ್ಯ.
ಬಿಡ್ರಿ, ಇದರಲ್ಲಿ ನಾನು ಮಾಡಿದ್ದೇನು ಮಹಾ, ಒಂದಿಷ್ಟು ಅನುಕೂಲ ನಿಮಗಾದರೆ ಅದೇ ನನಗೆ ಸಾಕು. ಮನುಷ್ಯ ಮನುಷ್ಯನಿಗೆ ಸಹಾಯ ಮಾಡಬೇಕು, ಆಗಲೇ ಮನುಷ್ಯನಾದಿದ್ದಕ್ಕೆ ಸಾರ್ಥಕ, ಜೀವನಕ್ಕೊಂದು ಬೆಲೆ. ನೀವೇನೋ ಹಾಗೆ ಹೇಳ್ತೀರಿ, ಈಗಿನ ಕಾಲದಲ್ಲಿ ನಿಮ್ಮ ಥರ ಇರೋರು ಅತಿ ವಿರಳ. ನಮ್ಮ ಯಜಮಾನ್ರ ಮುಖದಲ್ಲಿ ಮತ್ತಷ್ಟು ಗೆಲುವು, ಹಾಗೆ ಕೇಶವನಲ್ಲೂ ಕೂಡ. ನಾಗಮ್ಮ, ದಯವಿಟ್ಟು ಹೊಗಳ್ಬೇಡಿ. ಹೊಗಳಿಕೆಯಿಂದ ಮನುಷ್ಯನ ಅಹಂ ಜಾಸ್ತಿ ಆಗುತ್ತೆ. ಆಗ ಅವನು ತನ್ನ ಕರ್ತವ್ಯವನ್ನು ಮುರಿತಾನೆ. ಹೀಗಾಗಬಾರ್ದು. ನಿಮ್ಮ ಪ್ರತಿ ಮಾತು ಒಂದೊಂದು ಮುತ್ತಿನಂತೆ ಕಾವೇರಮ್ಮ. ರೀ, ಹಾಗಂತ ಎಲ್ಲ ಅರಿಸ್ಕೊಂಡು ಬಿಡಬೇಡಿ, ನನಗೂ ಸ್ವಲ್ಪ ಉಳಿಸಿ. ಕಾವೇರಮ್ಮನವರ ಆ ಮಾತಿಗೆ ನಾಗಮ್ಮ ನಕ್ಬಿಟ್ರು. ಜೋರಾಗಿ ಅದನ್ನು ಕಂಡು ಕಾವೇರಮ್ಮನವರಿಗೂ ನಗು ಬಂತು. ಅಷ್ಟೊತ್ತಿಗೆ ಸರಿಯಾಗಿ ಕೃಷ್ಣರಾಯರು ಆಫೀಸ್ನಿಂದ ಮನೆಗೆ ಬಂದವರು ನಗೆಯ ಹೊಳೆಯನ್ನು ಕಂಡು ವಿಸ್ಮಿತರಾದರು. ರಾಯರನ್ನು ಕಂಡು ಕಾವೇರಮ್ಮ ಸೀದಾ ಅಡಿಗೆ ಮನೆಗೆ ನಡೆದರು. ನಾಗಮ್ಮ ವಿಧಿಯಿಲ್ಲದೆ ನಗು ನಿಲ್ಲಿಸಬೇಕಾಯಿತು. ಮತ್ತೆ ಮನೆಯಲ್ಲಿ ನಿಶಬ್ದ ಆವರಿಸಿತು. ಅದರಿಂದ ರಾಯರಿಗೂ ಕುತೂಹಲ ಹಾಗೂ ಸಂತಸ ಉಂಟಾಯಿತು. ಆ ಕ್ಷಣದಲ್ಲಿ ಕೇಶವ ತನ್ನ ಕಾಲೇಜು ವಿದ್ಯಾಭ್ಯಾಸದಲ್ಲಿ ತಲ್ಲೀನನಾಗ್ಬಿಟ್ಟ. ಕಾವೇರಮ್ಮನವರು ಬರೋದಕ್ಕೂ ಮುಂಚೆ ಅವನು ತನ್ನ ತಂದೆಗೆ ಸಹಾಯ ಮಾಡ್ತಿದ್ದ ಅಡಿಗೆ ಕೆಲಸದಲ್ಲಿ. ಆದರೆ ಕಾವೇರಮ್ಮನವರು ಬಂದ ನಂತರ ಸುತ್ತ ಕೆಲಸಗಳಿಗೆ ವಿರಾಮ ಬಿದ್ದಿತು. ಹೀಗಾಗಿ ಅವನು ತನ್ನ ಏಕಾಗ್ರತೆಯನ್ನು ಕೇವಲ ವಿದ್ಯೆಯ ಕಡೆಗೆ ಮೀಸಲಾಗಿಟ್ಟ. ಮಗನ ಚಟುವಟಿಕೆಗಳನ್ನು ನಾಗಮ್ಮ ಸೂಕ್ಷ್ಮವಾಗಿ ಗಮನಿಸ್ತಿದ್ರು. ಅವನು ಒಳ್ಳೆಯ ವಿದ್ಯಾಭ್ಯಾಸ ಪಡೆಯಬೇಕೆಂಬುದೇ ಆಕೆಯ ಹಂಬಲ. ಈ ದಿಕ್ಕಿನಲ್ಲಿ ಕೃಷ್ಣರಾಯರು ಕೂಡ ಸಾಕಷ್ಟು ನೆರವು ನೀಡ್ತಿದ್ರು. ಮಗನ ಓದಿಗೆ ಅವಶ್ಯಕವಾದ ಪುಸ್ತಕಗಳು, ಫೀಸ್ ಇತ್ಯಾದಿಗಳು ಕಾಲಕಾಲಕ್ಕೆ ಸರಿಯಾಗಿ ಒದಗಿಸ್ತಿದ್ರು. ಕೇಶವ ನೋಡಲು ಅಷ್ಟು ಸುರಸುಂದರನಲ್ಲ. ಕೋಲು ಮುಖ, ಸಾಧಾರಣ ಮೈಕಟ್ಟು ಇವು ಅವನ ಬಾಹ್ಯ ರೂಪ. ಆದರೆ ಅಂತರಂಗದಲ್ಲಿ ಸದೃಢ. ಒಮ್ಮೆ ಓದಿದ್ದನ್ನು ಯಾವತ್ತಿಗೂ ಮರೆಯದಂತಹ ಬುದ್ಧಿಶಕ್ತಿ ಅವನ ವಿಶೇಷತೆ. ನಡೆ ನುಡಿಯಲ್ಲಿ ಸಂಭಾವಿತ, ಸರಳ ವ್ಯಕ್ತಿ. ಜೊತೆಗೆ ಗುರು ಹಿರಿಯರಲ್ಲಿ ಶ್ರದ್ಧಾಭಕ್ತಿ, ಕಲಿಕೆಯಲ್ಲಿ ಶ್ರಮಜೀವಿ. ಅವನಿಗಿದ್ದ ಗೆಳೆಯರು ಕೂಡ ಕೇವಲ ಬೆರಳೆಣಿಕೆಯಷ್ಟೇ ಮಾತ್ರ. ಕಾಲೇಜಿನ ಓದುದಾರರ ಕೇಶವ ನೀತಿ ನಿಯಮಗಳು ಚೌಕಟ್ಟಿನಲ್ಲೇ ಇದ್ದ. ಇದರಿಂದ ಅವನಿಗೆ ಹೆಚ್ಚು ಮಂದಿ ಗೆಳೆಯರಿರಲಿಲ್ಲ. ಇದೊಂದೇ ಬಲಹೀನತೆ. ಓದಿನ ಜೊತೆಯಲ್ಲಿ ಬಿಡುವು ಮಾಡಿಕೊಂಡು ಕೇಶವ ತನ್ನ ತಮ್ಮನ ಜೊತೆ ಆಟವಾಡೋದನ್ನು ರೂಢಿ ಮಾಡಿಕೊಂಡಿದ್ದ.
ಮಗು ತನಗೆ ತಾನೇ ನಗುವುದು, ಅಳುವುದು ಇವುಗಳನ್ನು ಕಂಡು ಅವನಿಗೆ ತುಂಬ ಆಶ್ಚರ್ಯ. ಈ ಬಗ್ಗೆ ತಾಯಿಯನ್ನು ಪ್ರಶ್ನಿಸುತ್ತಿದ್ದ. ಯಾಕಮ್ಮ ತಮ್ಮ ಹಾಗೆ ಮಾಡ್ತಾನೆ? ನಾಗಮ್ಮ ಅಂತಹ ಸಮಯದಲ್ಲಿ ವಿವರಣೆಯನ್ನು ನೀಡ್ತಿದ್ರು. ನೋಡು ಕೇಶವ, ನಿನ್ನ ತಮ್ಮ ಇನ್ನು ಪುಟ್ಟ ಪಾಪು, ಅವನಿಗೆ ಏನು ಗೊತ್ತಾಗೋಲ್ಲ. ಆದರೂ ತನಗೆ ತಾನೇ ಆಟ ಆಡ್ಕೊತಾನೆ, ನಗ್ತಾನೆ, ಅಳ್ತಾನೆ. ಯಾಕೆ ಗೊತ್ತಾ? ಗೊತ್ತಿಲ್ಲಮ್ಮ, ನೀನೇ ಹೇಳು ಅಂತ ಪುಟ್ಟ ಮಕ್ಕಳನ್ನು ಸ್ವತಃ ದೇವರೇ ಆಟ ಆಡಿಸ್ತಾನೆ, ಅಳಿಸ್ತಾನೆ, ನಗಿಸ್ತಾನೆ. ಆದರೆ ದೇವರು ನಮಗೆ ಕಾಣಲ್ವಲ್ಲ. ಹೌದು, ದೊಡ್ಡವರಿಗೆ ಭಗವಂತ ಕಾಣಿಸೋಲ್ಲ. ಯಾಕೆ? ನಾವು ಬೆಳೀತಾ ಮನಸ್ಸಿನಲ್ಲಿ ಕೆಟ್ಟ ಕೆಟ್ಟ ಭಾವನೆಗಳನ್ನು ಬೆಳೆಸ್ಕೊತೀವಿ. ಹಾಗೇನೆ ಭಯ, ಹೆದರಿಕೆ, ದ್ವೇಷ, ಪಕ್ಷಪಾತ ಇವುಗಳನ್ನು ಕಲಿತ್ಬಿಡ್ತೀವಿ. ಎಳೆಯ ಮಕ್ಕಳಲ್ಲಿ ಇರೋ ಸರಳತೆ ಬೆಳೆದ ಮಕ್ಕಳಲ್ಲಿ ಕಾಣಿಸೋಲ್ಲ. ದೊಡ್ಡವರಾಗ್ತಾ ನಾವು ಅಸೂಯೆ, ಅಪನಂಬಿಕೆ ಮೊದಲಾದವನ್ನು ತುಂಬಿಕೊಳ್ತೀವಿ. ಹೀಗಾಗಿ ನಾವು ಅಪರಿಚಿತರಾಗಿ ಬಿಡ್ತೀವಿ. ಇಂತಹ ವಾತಾವರಣದಲ್ಲಿ ದೇವರು ಪ್ರತ್ಯಕ್ಷನಾಗೋದಿಲ್ಲ. ಹಾಗಾದರೆ ಎಳೆಯ ಮಕ್ಕಳ ಬಾಳೆ ಎಷ್ಟು ಚೆನ್ನ. ಹೌದು ಕೇಶವ, ನೀನು ಹೇಳೋದು ಸರಿ. ಆದರೆ ನಾವು ಎಲ್ಲ ಕಾಲಕ್ಕೂ ಎಳೆ ಮಕ್ಕಳಾಗೆ ಇರೋಕ್ಕಾಗುತ್ತಾ? ದಿನದಿಂದ ದಿನಕ್ಕೆ ವಯಸ್ಸು ಏರುತ್ತೆ. ಈ ಬೆಳವಣಿಗೆ ಜೊತೆಗೆ ಮನಸ್ಸಿನ ಭಾವನೆಗಳು ಬೆಳೆಯುತ್ತವೆ. ಅಮ್ಮ, ನಾವು ಒಳ್ಳೆ ಭಾವನೆಗಳನ್ನು ಬೆಳೆಸ್ಕೊಳ್ಳೋಕ್ಕೆ ಆಗೋದೇ ಇಲ್ವಾ? ಯಾಕಾಗೋಲ್ಲ, ಖಂಡಿತ ಸಾಧ್ಯ ಇದೆ. ನಾವು ದೊಡ್ಡೋರಾಗ್ತಾ ಸಜ್ಜನರ ಸಹವಾಸ ಮಾಡಬೇಕು, ಒಳ್ಳೆ ವಿಚಾರಗಳನ್ನೇ ಯೋಚನೆ ಮಾಡಬೇಕು, ಪುರಾಣ ಪುಣ್ಯಕಥೆ ಓದಿ ಗುರು ಹಿರಿಯರಿಗೆ ಗೌರವ ಕೊಡಬೇಕು. ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧಾ ಭಕ್ತಿ ಇರಬೇಕು. ತಾಯಿ ಮತ್ತು ಮಗ ಅಷ್ಟು ಮಾತನಾಡುವ ಹೊತ್ತಿಗೆ ಸರಿಯಾಗಿ ಎಳೆ ಮಗು ಎದ್ದು ಹಠ ಮಾಡಲು ಆರಂಭಿಸಿತು. ನಾಗಮ್ಮ ಮಗುವಿನ ಕಡೆ ಗಮನ ಹರಿಸಿದರು. ಅದನ್ನು ಕಂಡ ಕೇಶವ ಓದಿನ ಕಡೆ ಯೋಚಿಸಿದ. ಕಾವೇರಮ್ಮನವರ ಹಾರೈಕೆಯಲ್ಲಿ ತಾಯಿ ಮಗ ನೆಮ್ಮದಿಯನ್ನು ಕಂಡಿದ್ರು. ಅವರ ಪಳಗಿದ ಕೈಯಲ್ಲಿ ಅಡಗಿದ ಪ್ರೀತಿ ವಾತ್ಸಲ್ಯಕ್ಕೆ ಬೆಲೆ ಕಟ್ಟುವಂತಿರಲಿಲ್ಲ. ಸ್ವತಃ ಮಗಳು ಹಾಗೂ ಮೊಮ್ಮಗನನ್ನು ಬೆಳೆಸುವಂತೆ ಅವರು ನಾಗಮ್ಮ ಹಾಗೂ ಮಗುವನ್ನು ಸಲಹುತ್ತಿದ್ರು. ನಾಗಮ್ಮನವರಿಗೂ ಅಷ್ಟೇ ಮಾತೃ ಹೃದಯದ ಶ್ರೀಮಂತಿಕೆ ಆಕೆಗೆ ಚೆನ್ನಾಗಿ ಅರ್ಥವಾಗಿತ್ತು. Please subscribe the channel, like and share. Thank you.